East or West Kolar is the best. ನಮ್ಮ ಸ್ಯಾಲರಿ ಮತ್ತೆ ನಮ್ಮ ಆ, ಸಿಬ್ಬಂದಿ ಇಟ್ಟಂತ ಪ್ರೀತಿ, ನೀವು ಇಟ್ಟ ಪ್ರೀತಿ ಬಿಟ್ರೆ ಆ, ಅದೇ ನಾವು ಈಗ ನೆಮ್ಮದಿಯಾಗಿ ಹೋಗ್ತಾ ಈಗ ಆ, ನಾವು ಒಳ್ಳೆ ಕೆಲಸ ಇಲ್ಲಿ ಮಾಡಿಲ್ಲ ಅಂದ್ರೆ, ಈ ನಾನು ನಾವು ಏನಾದ್ರು ಮಾಡಿದ್ರೆ ನಮ್ಗೆ ಭಯ ಇರುತ್ತಲ್ಲ, ಪ್ರೆಸ್ ನೋಡ್ತಾ ಇರ್ತೀರಾ, ಆರ್ ಟಿ I activist ಸಿಕ್ಕಾಪಟ್ಟೆ ಇಲ್ಲಿ ಆ, ಜಾಸ್ತಿ, ಮತ್ತೆ ಬುದ್ಧಿಜೀವಿಗಳು ಜಾಸ್ತಿ, ಮತ್ತೆ ಈ ಮೌನೇಶ್ ಅಂತವರು, ಕೆ ಜಿ ರಾಜನ್ ಅಂತವರು, ಆಮೇಲೆ ನಮ್ಮ ನಿರ್ಮಯ ನಾರಾಯಣ ಸ್ವಾಮಿ ಅಂತವರು, ಅಪ್ಪಿ ನಾರಾಯಣ ಸ್ವಾಮಿ ಅವರು, ಮತ್ತು ಇವರೆಲ್ಲ ಬಾಲಾಜಿ, ಯಾರು ಬಾಲಾಜಿ, ಯುವಶಕ್ತಿ ಬಾಲಾಜಿ, ಇವರೆಲ್ಲ ಸಾಮಾನ್ಯರಲ್ಲ, ಅವರು ಅಸಾಮಾನ್ಯರು. ಹಾಗಾಗಿ ಇವ್ರಿಂದ ತಪ್ಪಿಸ್ಕೊಂಡು ಒಂದು ಪಿಟಿಷನ್ ಇಲ್ಲಿ ಟ್ರಾನ್ಸ್ಫರ್ ಆಗಿದ್ರಲ್ಲ, ನನಗೆ ತುಂಬಾ ತುಂಬಾ ನನಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ನನಗೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಏನಿಲ್ಲ, ನಾನು ಯಾವತ್ತೂ ಆಚೆಯವನಲ್ಲ, ನಾವು ಈ ಜಿಲ್ಲೆಯವರು, ಈ ರಾಜ್ಯದವರು ಆಗಿರೋದ್ರಿಂದ ಒಂದು ಪ್ರೀತಿ ಮತ್ತೆ ಅಭಿಮಾನದಲ್ಲಿ ನಾನು ಬಂದಿದ್ದೀನಿ. ಮತ್ತೆ ನಮ್ಮ ಶಿವು ಅವರು, ಅನಿಲ್ ಅವರು, ನಮ್ಮ ರಾಜೇಂದ್ರ ಅವರು, ಅಥವಾ ಇಲ್ಲಿ ವೇದಿಕೆ ಮೇಲೆ ಇರುವಂತಹ ಪ್ರತಿಯೊಬ್ಬರು, ನಮ್ಮ ಅಂಜುಮನ್ ಸಂಸ್ಥೆ ಪ್ರತಿಯೊಬ್ಬರು ಹೆಸರುಗಳು ನೆನಪು ಬರ್ತಾ ಇಲ್ಲ, ಇಲ್ಲಿ ಮುಖಗಳು ನೋಡಿದ್ರೆ ಪ್ರತಿಯೊಂದು ಬರುತ್ತೆ. ಪ್ರೆಸ್ಸು ಎಸ್ಪೆಷಲಿ ನಾನು ಇವತ್ತು ಹೇಳಬೇಕು, ಜಯಮಾಲವರೇ, ನಿಮ್ಗೆ ನನಗೆ ಪ್ರತಿಯೊಂದು ಕಾರ್ಯಕರ್ತಗಳ ಹೆಸರು ಕೂಡ ನೆನಪು ಮಾಡ್ಕೊಂಡಿದ್ರೆ ನಿಮ್ಮ ಜೊತೆ ಅಷ್ಟು ನಾನು ಇನ್ವಾಲ್ವ್ ಆಗಿದ್ದೀನಿ. ಬಾಬು ಖಾನ್ ಲಕ್ಕೂರಿಂದ ಬಂದಿದ್ದೀರಾ ನೀವು, ಕ್ಯಾಲೂರಿಂದ ಬಂದಿದ್ದೀರಾ, ತುಂಬ ತಡವಾದರೂ ಸಹ ನನಗೋಸ್ಕರ ನೀವೆಲ್ಲ ಕಾಯ್ಕೊಂಡಿದ್ದೀರಾ. ನನಗೆ ಹೇಳಿದ್ನಲ್ಲ, because of permission ಸಿಕ್ಕಿಲ್ಲ, ಹಾಗೆ ನಾನು ಬರೋದೇ ಡೌಟ್ ಇತ್ತು, ಹಾಗೆ ಇಲ್ಲಿ ಕರ್ಕೊಂಡಿದ್ದಾರೆ. ನಾನು ಸ್ನೇಹಿತರೆ, ನನ್ನ ಕರ್ತವ್ಯದಲ್ಲಿ ನಾವು ಯಾರು ಯಾವುದು ಏನೋ ಜಾಸ್ತಿ ಮಾಡಿಲ್ಲ, ಅದನ್ನ ವೈಭವೀಕರಣ ಮಾಡುವಂತ ಅವಶ್ಯಕತೆ ಇಲ್ಲ. Just I have perform my duty, this is my duty, I perform my duty. ಈ ಡ್ಯೂಟಿಗೆ ನೀವು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾನು ಸರಿಯಾಗಿ ಮಾಡಿದ್ದೀನಿ ಅಂತ ಹೇಳಿ ನಾನು ನೆನ್ಸ್ಕೋಬೇಕು. ಕೊನೆಯದಾಗಿ ಈ ಕೋಲಾರ ನಗರದ ಪ್ರಜ್ಞಾವಂತ ನಾಗರಿಕರಾಗಿರೋದ್ರಿಂದ ಡಾಕ್ಟರ್ ಶಂಕರ್ ಅವರು ಇರ್ಬೋದು, ಅರವಿಂದ್ ಅವರು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇರ್ಬೋದು, ಪತ್ರಕರ್ತರ ಸಂಘ ಇರ್ಬೋದು, ನಾಗರಿಕ ವೇದಿಕೆ ಇರ್ಬೋದು, ದಸರಾ ನೀವೆಲ್ಲ ಮಾಡಿದ್ವಿ ಮಹೇಶ್ ಅವರು ಮತ್ತೆ ನೀವೆಲ್ಲ ಸೇರಿ, ಮತ್ತೆ ಅಂಜುಮನ್ ಅವರು ಆಗಲಿ, ಅವ್ರ ಎಂಥ ಉಲಮಾಗಳು ಒಂದು ಸಣ್ಣ ನಾವೇನು ಒಂದು ಮಾತು ಹೇಳಿದ್ರೆ ಅದಕ್ಕೆ ನಡ್ಕೊಳ್ತಾ ಇದ್ರು, ಸಣ್ಣ ಪುಟ್ಟ ಇದ್ರೆ ನಮ್ಗೆ ಕೆಲಸ ಮಾಡ್ತಾ ಇದ್ರು. ಆ ಕ್ಲಾಕ್ ಟವರ್ ಅಲ್ಲಿ ಯಾವುದೇ ಒಂದು ಕಮ್ಯುನಲ್ ಇನ್ಸಿಡೆಂಟ್ ಆಗೋದಕ್ಕೆ ಕೋಲಾರದಲ್ಲಿ ನೀವು ಬಿಟ್ಟಿಲ್ಲ, ಯಾವುದೇ ಟೆರರಿಸ್ಟ್ ಆಕ್ಟಿವಿಟೀಸ್ ಕೋಲಾರಲ್ಲಿ ಬರೋದಕ್ಕೆ ತಾವು ಬಿಟ್ಟಿಲ್ಲ. ಶ್ರೀನಿವಾಸಪುರದಲ್ಲಿ ಎಷ್ಟು ಒಕ್ಕಲಿಸಿದ್ರು ಸಾಮಾನ್ಯ ರೈತರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಅವ್ರ ಮೇಲೆ ಏನೇನು ಕೇಸುಗಳಾಯ್ತು, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂಥವ್ರು ಮಾತ್ರ ಮೇಲೆ ಆಗಿದೆ. ಸಾಮಾನ್ಯವಾಗಿ ಸಾಮಾನ್ಯ ಜನರ ಬಡವರ ಮೇಲೆ ಏನಾಗಿಲ್ಲ. ಆಮೇಲೆ ನನ್ನ ಆಫೀಸಲ್ಲಿ ಒಂದು ಸಾವಿರ ಪಿಟಿಷನ್ ಬರೋದಕ್ಕೆ ಒಂದು ಸಪ್ರೇಟ್ ಸೆಲ್ ಒಂದು ಮಾಡಿದ್ದೆ. ಅವ್ರ ಇನ್ಸ್ಪೆಕ್ಟರ್ಗಳು ಹೇಳ್ತಾ ಇದ್ರು, ಡಿಕಾಯ್ಸ್ ನಮ್ಮ ಆಫೀಸಿಂದಾನೇ ನಾ ಯಾರಾದ್ರು ಕಂಪ್ಲೇಂಟ್ ಹೋದ್ರೆ ಅವ್ರು ಸರಿ ಮಾಡ್ತಾ ಇದ್ರ ಇಲ್ವಾ ಅಂತ ನಾವೇ ಚೆಕ್ ಮಾಡಿ ಯಾರು ಮಾಡ್ತಾರೆ ಸಸ್ಪೆಂಡ್ ಮಾಡಿದೀವಿ, ಡಿಗಳು ಮಾಡಿದ್ವಿ, ಸಿಬ್ಬಂದಿ ಪೆರೇಡ್ ಮಾಡಿಸಿದ್ರು. ಅದಕ್ಕೂ ಎಲ್ಲ ಏ ಈ ಸಾಹೇಬ್ ಬಂದ್ಮೇಲೆ ಸ್ಟ್ರಿಕ್ಟ್ ಹಿಂಗೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಏನು ಮಾಡಿಸ್ಬಾರ್ದು, ಸೈಲೆಂಟ್ ಆಗಿ ಇರ್ಬೇಕಂತಿತ್ತು ಕೋಲಾರಲ್ಲಿ. ಬಟ್ ಅದನ್ನ ನಮ್ಮ ಡ್ಯೂಟಿಗೆ ನಾನು ಮಾಡಿಸಿದ್ದೀನಿ ಅಷ್ಟೇ. ಇದರಲ್ಲಿ ನಾನು ಯಾವುದೇ ಆ, ಏನೋ ವೈಯಕ್ತಿಕ ಸಾಧನೆ ಅಂತಂದ್ರೆ ಯಾವುದೂ ಇಲ್ಲ. ನಾನು ನನ್ನ ಆಲ್ರೆಡಿ ನಮ್ಮ ಪೊಲೀಸ್ ಅವ್ರಿಗೆ ನಾನು thanks ಹೇಳಿದ್ದೀನಿ. ಅಲ್ಲೊಂದು ಚಾಣಕ್ಯ ಅಂತ ಒಂದು ಹುಡುಗ ಇದ್ದ, ಎಲ್ಲ ಅವ್ನಿಗೆ ಮೈ ಹುಷಾರಿಲ್ಲ ಅಂದ್ರೂ ಸಹ ಅವ್ನು ಹೆಂಗ್ ಮೋಟಿವೇಟ್ ಆದ ಅಂದ್ರೆ ಅಲ್ಲಿ ಸ್ಟೇಷನ್ ಬರುವಂತ ಪ್ರತಿಯೊಂದು ಪಿಟಿಷನ್ ಸರ್ ಅಟೆಂಡ್ ಮಾಡಿ ಪರ್ಸನಲ್ ಆಗಿ ಮಾಡ್ತಾ ಇದ್ದ. ಅವ್ರಿಗೊಂದು ಮೋಟಿವೇಟ್ ಮಾಡಿದ್ದೀನಿ. ಸೋಷಿಯಲ್ ಮೀಡಿಯಾ ಇವತ್ತು ಸೆಕ್ಟರ್ ಏನಿದೆ, ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಲ್ಯಾಬ್ ಮಾಡಿಸಿದ್ವಿ, ಟ್ರೈನಿಂಗ್ ಸೆಂಟರ್ ಅಂತ ನಾನು ಮಾಡಿಸಿದೆ, ಇನ್ನೊಂದು ಕಾನ್ಫರೆನ್ಸ್ ಹಾಲ್ ಮಾಡಿಸಿದ್ವಿ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರಿಗೆ ಇಷ್ಟು ಹತ್ರ ಇಟ್ಕೊಂಡು ನಾವು ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ನೋಡಿ ಯಾರು ನಗಬಾರ್ದು ಅಂತ ಅಷ್ಟೇ. ಆ, ಏನು ಫಂಡ್ಸ್ ಬರಬೇಕಾಗಿತ್ತು ಸಿ ಎಸ್ ಆರ್ ಅಲ್ಲಿ ಕೊಟ್ಟರು, ಡಿ ಸಿ ಸಾಹೇಬರು ಕೊಟ್ಟರು, ಎಂ ಎಲ್ ಎಸ್ ಎಲ್ಲ ಫಂಡ್ ಮಾಡಿ ಇವತ್ತು ಆ ಥರ ಆಗಿದೆ. ನಾನು ಏನು ಸಾಧನೆ ಮಾಡಿದ್ದೀನಿ ಇಷ್ಟೇ. ದುಡ್ಡು ಸರ್ಕಾರದ್ದು, ಅದೆಲ್ಲೆಲ್ಲೋ ಹೋಗಿಲ್ಲ, ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗುತ್ತೆ ಅಷ್ಟೇ. ನಾನು ಮಾಡಿರೋದು ಇದು ಜನಗಳಿಗೆ ಸೇರ್ಬೇಕು, ಫೆಸಿಲಿಟಿ ಜನಗಳಿಗೆ ಸೇರ್ಬೇಕು, ಪೊಲೀಸರು ಸೇರ್ಬೇಕು, ಸ್ಟಾಫಿಗೆ ಸೇರ್ಬೇಕು. ನಮ್ಮವರು ಚೆನ್ನಾಗಿ ಮನೆಯಲ್ಲಿ ಹೆಂಡತಿ ಜೊತೆ ಮಕ್ಕಳ ಜೊತೆ ನೆಮ್ಮದಿಯಾಗಿದ್ರೆ ಆಚೆ ಸ್ಟೇಷನ್ಗೆ ಬಂದು ಯಾರನ್ನೂ ಭಯಲ್ಲ ಅವರು. ಇವರೇ ಮನೆಯಲ್ಲಿ ಗಲಾಟೆ ಮಾಡಿ ನೀರು ಬಂದಿಲ್ಲ, ಸ್ಕೂಲ್ಗೆ ಸರಿಯಾಗಿ ಓದಿಲ್ಲ, ಒಂದು ಏನೋ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿದ್ರೆ ಜನ ಮೇಲೆ ಯಾರು ಸ್ಟೇಷನ್ ರೈ ಮುಗ್ರ ಮನೆ ಆ ಕಡೆ ಅಂತ ಇರ್ತಾರೆ ಫಸ್ಟ್. ನನಗೆ ಸಮಸ್ಯೆ ಸಾಕಾಗಿಲ್ಲ, ನೀನೇನು ಮಧ್ಯದಲ್ಲಿ ಅಂತ. ಸೊ ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕಂದ್ರೆ ನಮ್ಮ ಬಿಹೇವಿಯರ್ ಚೆನ್ನಾಗಾಗಬೇಕು, ಫೆಸಿಲಿಟೀಸ್ ಕೊಡ್ಬೇಕಂತ ಹೇಳಿದ್ದೆ. ಅದಕ್ಕೆ ನಮ್ಮ ಚೀಫ್ ಆಫೀಸಿಂದ D G D G and I G Saheb ಇರ್ಬೋದು, ನಮ್ಮ A D G P law and order Saheb ಯಾರು ವಿಶ್ವೇಶ್ವರ ಸಾಹೇಬ್ ಇರ್ಬೋದು, ನಮ್ಮ I G Arun Chakravarthy ಸಾರಿ ನಮ್ಮ ರವಿಕಾಂತ ಗೌಡ ಸಾಹೇಬ್ ಇರ್ಬೋದು. ಅರುಣ್ ಚಕ್ರವರ್ತಿ ಅವರು ಡಿ ಸಿ ಆರ್ ತುಂಬಾ ಅಟ್ರಾಸಿಟಿ ಕೇಸ್ಗಳು, ಸುಳ್ಳು ಅಟ್ರಾಸಿಟಿ ಕೇಸ್ಗಳು ಮತ್ತೆ ಕೌಂಟರ್ ಕೇಸುಗಳು ಮಾಡೋದು ತುಂಬಾ ಅವರು ತಪ್ಪಿಸಿದ್ದಾರೆ. ನಾವು ಯಾವುದು ಕೇಸ್ ಮಾಡಿ ಜನಗಳು ಮಾಡಕ್ ಹೋಗಿಲ್ಲ. ಕೋಲಾರ ಬಗ್ಗೆ ಹಿಂಗೆ ಮಾತಾಡ್ತಾ ಇದ್ರೆ ಬೆಳಗ್ಗೆ ಗಂಟೆ ನಾನು ಮಾತಾಡ್ಬೋದು. ಒಂದು ಮಾತ್ರ ಹೇಳ್ತಾ ಇದ್ದೀನಿ, East or West Kolar is the best. ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು. ಬ್ಯಾಂಕಲ್ಲಿ ಏನು ಮಾಡೋದು ನೋಡ್ತಾರೆ ಸ್ವಲ್ಪ ಹೊತ್ತು, ಹತ್ತು ನಿಮಿಷ ಆದ್ಮೇಲೆ ಬಿಟ್ಟು ಹೋಗ್ತಾರೆ. ಇಲ್ಲ ಅಂತ ಬೆಂಗಳೂರು ಅರವತ್ತು ನಿಮಿಷ ಬಸ್ಸಲ್ಲಿ ಹತ್ತಿದ್ರೆ ಐದು ನಿಮಿಷಕ್ಕೆ ವಿಧಾನಸೌಧ ಇರ್ತಾರೆ.
ಯಾಕಣ್ಣ?
ಇಲ್ಲಿ ಕೆಲಸ ಮಾಡಿ ನಾವಿಲ್ಲಿ ಅಟೆಂಡ್ ಮಾಡಿಲ್ಲ ಅಂದ್ರೆ ಐದು ಸರ್ ಹತ್ರ ಹೋಗ್ತಾರೆ ಅಥವಾ ಹೋಮ್ ಮಿನಿಸ್ಟರ್ ಹತ್ರ ಹೋಗ್ತಾರೆ. ಬೆಳಗ್ಗೆಯಿಂದ ಹೋಗಿ ಮನೆ ಹತ್ರ ಮುಕ್ತಾಯ ಇರ್ತಾರೆ. ಈ ಹೋರಾಟದ ನೆಲದಿಂದ ಬಂದಿದ್ದವ್ರಿಗೆ ನಾನು ನ್ಯಾಯ ಕೊಡಿಸ್ಬೇಕು.
ಆಯಿತು.
ನಾನು ನಿಮ್ಮನ್ನೆಲ್ಲ ನೋಡಿ ಕಲ್ತಿದ್ದೀನಿ. ಜನ ಅವ್ರಿಗೆ ಸರಿಯಾಗಿ ನಾವು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಇಮೇಜ್ ಹೋಗುತ್ತೆ ಅಂತ ಹೇಳಿ ಈ ಪ್ರೆಸ್ಗೆ, ಸಂಘಟನೆಗಳಿಗೆ ಮತ್ತೆ ನನ್ನ ಆತ್ಮೀಯ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ಯಾವಾಗಲೂ ನಾನು ಎಚ್ಚರದಿಂದ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟರು. ರೈತ ಸಂಘದ ಬಗ್ಗೆ ನಾನು ಹೇಳಲೇಬೇಕು. ರಾಮಶಿವಣ್ಣ ಅವರು ಇರ್ಬೋದು, ನಳಿನಿ ಗೌಡರು ಇರ್ಬೋದು, ನಾರಾಯಣ ಗೌಡರು ಡೈಲಿ ಒಂದು ಆಕ್ಟಿವಿಟಿ ಕೋಲಾರನ ಒಂದು ಕ್ರಿಯಾಶೀಲವಾಗಿ ಮಾಡೋದಕ್ಕೆ ಅವರು ಕಾರಣಕರ್ತರು, ಜನಗಳ ಸಮಸ್ಯೆ ತಗೊಂಡು. ಆಮೇಲೆ ಇದು ನಮ್ದು ನೀರಿರ್ಲಿಲ್ಲ, ಈಗ ಕೆ ಸಿ ವ್ಯಾಲಿನಲ್ಲಿ ನೀರು ಬಂದಿದೆ, ರಿಯಲ್ ಎಸ್ಟೇಟ್ ಜಾಸ್ತಿ ಆಗಿದೆ, ಮಕ್ಕಳು ಓದ್ತಾ ಇದ್ದಾರೆ, ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಇಂಡಸ್ಟ್ರಿ ಏರಿಯಾಸ್ ಬರ್ತಾ ಇದೆ. ನಾವು ಏನಿಲ್ಲ ಜಿಲ್ಲೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ, ಕೋಮು ಸೌಹಾರ್ದತೆ ಮತ್ತು ನೆಮ್ಮದಿ ಎರಡಿದ್ರೆ ಇನ್ವೆಸ್ಟರ್ಸ್ ಬರ್ತಾರೆ, ಫ್ಯಾಕ್ಟ್ರಿಗಳು ಬರುತ್ತೆ, ನಮ್ಮವ್ರಿಗೆ ಸ್ಥಳೀಯವಾಗಿ ಉದ್ಯೋಗ ಉದ್ಯೋಗ ಸಿಗುತ್ತೆ.
ಏನು ಹಾಸ್ಪಿಟಲ್ಸ್ ಇಂಪ್ರೂವ್ಸ್ ಆಗುತ್ತೆ, ಮತ್ತೆ ಶಾಪ್ಸ್ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು ನಮ್ಮ ಪೊಲೀಸರ ಕೆಲಸ. ನಾನು ನನ್ನ ಕೆಲಸವನ್ನು ನಾನು ಮಾಡಿದ್ದೀನಿ, ತೃಪ್ತಿಯಾಗಿ ಮಾಡಿದ್ದೀನಿ. ಸಾಹೇಬ್ರು ಹೇಳೋ ಗಂಟ ಅದೇ ನನಗೆ ಬೆಂಗಳೂರು ಕೊಡ್ತೀರಾ ಅಂತ ಹೇಳಿ ಒಂದು ಆಸೆ ತೋರಿಸಿದ್ರಲ್ಲ, ಬೆಂಗಳೂರು ಆಗುತ್ತೆ ಬಿಡು ಅಂತ ಹೇಳಿ ನಾನು ಟ್ರಾನ್ಸ್ಫರ್ ಅಂತ ಎಸ್ ಅಂದೆ ಅಷ್ಟೇ. ಪಾಪ ನನ್ನ ಕನ್ಸೆಂಟ್ ತಗೊಂಡು ಸರ್ಕಾರ ಮಾಡಿದ್ರು, ಸರ್ಕಾರ ಅವ್ರದ್ದು ಯಾರು ತಪ್ಪಿಲ್ಲ. ನಾನಾಗಿ ನಾನೇ ಕೇಳ್ಕೊಂಡೆ. ಬಟ್ ಅಲ್ಲಿಗೆ ಆ ಟೈಮ್ಗೆ ನನಗೆ ಪೋಸ್ಟಿಂಗ್ ಆಗಿಲ್ಲ, ಹಾಗಾಗಿ ಕಾರವಾರ ಹೋಯ್ತು. ಅಲ್ಲಿನೂ ಸಹ ಜನ ಇದ್ದಾರೆ. ಇಲ್ಲಿ ಏಯ್ಟಿ ಪರ್ಸೆಂಟ್ ಕಾಡು, ಟ್ವೆಂಟಿ ಪರ್ಸೆಂಟ್ ಮಾತ್ರ ಜನ. ಅವರು ಸಹ ಇವಾಗ ಈ ಮಳೆಗೆ ತುಂಬಾ ನಲುಗಿದ್ದಾರೆ. ನಾನು ಇಲ್ಲೆಲ್ಲ ಹೋಗಿ ಅವ್ರಿಗೊಂದು ಸೇವೆ ಮಾಡೋದಕ್ಕೆ ಸರ್ಕಾರ ನನಗೆ ಅವಕಾಶ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಬರ್ತೀವಿ, ಸೇರ್ತೀವಿ. ಮತ್ತು ನಾನು ಈಗಲೇ ಹೇಳಿದ್ದೀನಿ, ನಂದು ಟೆನ್ಯೂರ್ ಕಾರವಾರದಲ್ಲಿ ಎಷ್ಟು ದಿನ ಎಷ್ಟು ದಿನ ಇರುತ್ತೋ ಇರೋ ಗಂಟ ನಾನು ಫೋನ್ ಮಾಡೋದು ಎತ್ತಲ್ಲ. ಮತ್ತು ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜಲ್ಲಿ ನಿಮಗೆ ರಿಪ್ಲೈ ಬರುತ್ತೆ. ಕೋಲಾರ ಜನತೆಗೆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ನಾನು ಉತ್ತರ ಕನ್ನಡದಲ್ಲಿ ಮಾಡಿಸ್ತೀನಿ. ಇಷ್ಟು ಹೇಳಿ ನನ್ನ.